ಅವನೇನು ಸರ್ವೇಶ್ವರನು ಅಥವಾ ನಿನಗೆ ಜಾಮಾತನು? ಅದೊಂದು ವಿಷಯ ತಿಳಿಯದು ನನಗೆ. ಸಕಲ ಸುರ ಗಂಧರ್ವರುಗಳಿಗೆ ಅಧಿಪತಿಯಾಗಿ, ದಾನಸಾದಿ ವೇದಗಳಿಗೆ ದೇವನಾಗಿ, ಅನೇಕ ಬ್ರಹ್ಮಗಳಿಗೆ ಬ್ರಹ್ಮನಾಗಿ, ಸಕಲ ಲೋಕಗಳ ಪ್ರಜಾಪ್ರಭುತ್ವಕ್ಕೆ ಅಧಿಪತಿಯಾಗಿ ಮೆರೆಯುತ್ತಿರುವ ನಿನ್ನ ಅಭಿಷ್ಟವೇ ನನ್ನ ಅಭಿಷ್ಟ.
ಶಾಂತಿಯಿಂದ ನೀನು.
ಅಮರರ ತೇಜದಿ ಮೆರೆಯುವ ಸಮುದಾಯ ಸೌಭಾಗ್ಯದಿಂದ ಸಿಗುವ ದಕ್ಷಲೋಕ
ಆಗಿದೆ. ಆಡೋಣ ಬಾರೆ ಆಕಾಶ ತಾರೆ, ಒಂದಾಗಿದೆ. ಬಾರೆನ್ನ ಚೆಲುವೆ, ಸೇರೆನ್ನ ಒಲವೇ, ಕ್ಷಣವೊಂದು ಯುಗವಾಗಿದೆ. ಆಡೋಣ ಬಾರೆ ಆಕಾಶ.
ಯೋಗಕ್ಷೇಮವನ್ನು.
ರೋಹಿಣಿಯು ಮಾತನಾಡಿದಳು, ನನ್ನ ಮನೆಯೇ ರೋಹಿಣಾ ಮನೆ. ದಕ್ಷದೇವ ಜೇನಿಕ್ಕಿದಂತಾಯಿತು.
ನಿಶಾಪತಿ, ನಿನಗೆ ನಿನ್ನ ಸತಿಯಲ್ಲಿರುವ ಪ್ರೇಮವು ಅಪಾರವಾದದ್ದು. ಅರಳಿರುವ ತಾವರೆಯ ಬಂಡನ್ನು ಸವಿಯಲು ಜೇಂಕಾರದಿಂದ ಸಂಚರಿಸುವ ಮರುದುಂಬಿಯ ಪ್ರೇಮಕ್ಕಿಂತಲೂ ಮಿಗಿಲಾಗಿರುವುದ ನಿನ್ನ ಪ್ರೇಮ ರೋಹಿಣಿಯಲ್ಲಿ. ನೀ ನೋಡು ಜಾಲ ಬ್ರಹ್ಮ, ನನ್ನ ಜಾಮಾತನ ಮಂದಿರವನ್ನು.
ಸುತೆ ರೋಹಿಣಿ.
ಕಟ್ಟು ಸೂರೆಯನ್ನು ಭ್ರಷ್ಟರ ಸುಟ್ಟು ಸೂರುಗೊಂಡೆ ಕುಟಿಲದಲ್ಲಿ ಬಡದರ ಸಾಸಿಗರ ಕುಟಿಲದಲ್ಲಿ ಬಡದರ ಸಾಸಿರ ಕತ್ತೇಳುವ ಕಾಕ ಬೀಕ ರೀತಿಯಲ್ಲಿ ಇಡಿದಾಟವಚ ಬಿಡದ ಕಲದ ಪಡ ದಿಟತಲ ಪಡುಕು ಬಕಟರ ಸಂಬರ ಇಡಿದಾಟವಚ ಇಡಿದಾಟವಚ ಇಡಿದಾಟವಚ.
ದಕ್ಷದೇವನಿಗೆ ನಮಸ್ಕರಿಸುವೆವು.
ಅಪ್ಪಾಜಿ.
ಶುಭವಾಗಲಿ ದಂಪತಿಗಳಿಗೆ. ಏಕೆ ಮಗಳೇ ಸಪ್ಪಳಾಗಿರುವೆ?
ನಿಮ್ಮ ಮಗಳು ಬಂದು
ಅಳಲೇಕೆ ಅದಕ್ಕೆ? ನೈಜ ಭಾವದ ಸುದ್ದಿ ಸ್ವಪ್ನದಂಗದ ಬೀಡು. ಕಳೆಗುಂದಿದ ನಿಂದವನು ಸೀತಕಿರಣಂಗಾಯಿ ತೆಣ್ಣೆಯ ಶಾಪ.
ಹಾಗಾದರೆ ನನ್ನ ಸಹೋದರಿಯಾದ ಆ ರೋಹಿಣಿಯ ಗತಿ ಏನು ಅಪ್ಪಾಜಿ?
ಗತಿಗೆಟ್ಟು ನಿಂತಿರುವಳ ಗಂಡನ ಪಕ್ಕದಲ್ಲಿ.
ಪಕ್ಕದಲ್ಲಿಲ್ಲವೇ ತಂಗಿಯರು?
ತಂಗಿಯರ ದ್ರೋಹ, ರೋಹಿಣಿಯ ಮೋಹ ಎರಡು ಎಡೆ ಮಾಡಿ ತಿನ್ನಿಸಿತು ಕಷ್ಟವನ್ನು. ಅಳಲೇಕೆ ಅದಕ್ಕೆ? ನೈಜ ಭಾವದ ಸುದ್ದಿ ಸ್ವಪ್ನದಂಗದ ಬೀಡು.
ಕಳೆಗುಂದಿದ ನಿಂದವನು ಸೀತಕಿರಣಂಗಾಯಿ ತೆನ್ನಯ ಶಾಪ.
ಹಾಗಾದರೆ ನನ್ನ ಸಹೋದರಿಯಾದ ಆ ರೋಹಿಣಿಯ ಗತಿ ಏನು ಅಪ್ಪಾಜಿ?
ಗತಿಗೆಟ್ಟು ನಿಂತಿರುವಳ ಗಂಡನ ಪಕ್ಕದಲ್ಲಿ.
ಪಕ್ಕದಲ್ಲಿಲ್ಲವೇ ತಂಗಿಯರು?
ತಂಗಿಯರ ದ್ರೋಹ, ರೋಹಿಣಿಯ ಮೋಹ ಎರಡು ಎಡೆ ಮಾಡಿ ತಿನ್ನಿಸಿತು ಕಷ್ಟವನ್ನು.
ಕಷ್ಟಕ್ಕೆ ಕ್ಷಮೆ ಇಲ್ಲವೇ?
ಇಲ್ಲ. ಮೇರುಗಿರಿ ಕೀಳಾಗಿ ಉರುಳಿದರು, ಸಪ್ತ ಸಾಗರ ಎಂದು ಬತ್ತಿದರು, ಬ್ರಹ್ಮ ವಿಷ್ಣು ರುದ್ರಾದಿಗಳು ಬಾಯ್ಬಿಟ್ಟು ಕೂಗಿದರು. ಈ ದ ಈ ದಕ್ಷ ಬ್ರಹ್ಮನು ತನ್ನ ಮಹತ್ವಾಕಾಂಕ್ಷೆಯನ್ನು ಈಡೇರಿಸಲೇಬೇಕು. ಅದಿರಲಿ ವಸುಂಧರ, ನೀನಿಂದು ಕ್ಷೇಮವೇ?
ಕ್ಷೇಮ ಕ್ಷೇಮವಾಗಿರುವನು ದಕ್ಷಪತಿ ಆಶೀರ್ವಾದ ಬಲದಿಂದ ಸುಕ್ಷೇಮ.
ಬಾಪು ಮಗಳೇ, ನಾನಿನ್ನು ಹೋಗಿ ಬರಲೇ?
ಪಿತನ ಆಶೀರ್ವಾದಕ್ಕೆ.
ಆಶೀರ್ವಾದ ಮಸ್ತು.